ಮಾಧ್ಯಮದಲ್ಲಿ ಆಚೆ ಬಂದಿದ್ದು ಪೊಲೀಸ್ ಇಲಾಖೆಗೆ ಮುಖ್ಯಮಂತ್ರಿಗಳ ಒಂದು ಮಾತೇನು ಹೇಳಿದ್ರು, ಅದು ಪೊಲೀಸ್ ಇಲಾಖೆಯನ್ನ ಒಂಥರ ಬೆತ್ತಲೆ ಮಾಡಿದ್ರು. ಅಂದ್ರೆ ನಿಮ್ಗೆ ಬ್ಯಾನರ್ ಕಟ್ಟಕ್ಕೆ ಅದನ್ನ ತಡೆಯಕ್ಕೆ ಹೋಗ್ತಾ ಇಲ್ಲ, ಅಲ್ಲ ಅದನ್ನ ಕಂಟ್ರೋಲ್ ಮಾಡಕ್ಕೆ ಹೋಗ್ತಾ ಇಲ್ಲ ಅಂತ ಹೇಳಿದ್ರು. ಒಂದು ಮುಖ್ಯಮಂತ್ರಿಗಳೇ ಒಪ್ಕೊಂಡಿದ್ದಾರೆ, ಅಂದ್ರೆ ನಾಲಾಯಕ್ ಆಗಿದೆ ಪೊಲೀಸ್ ಇಲಾಖೆ ಅಂತ ಹೇಳಿ ಅದನ್ನು ಹೇಳಿದ್ದಾರೆ. ಪೊಲೀಸರೇ ಕಳ್ಳರಾಗ್ಬಿಟ್ಟಿದಾರಲ್ಲಪ್ಪ ಅಂತ ಹೇಳಿದ್ದಾರೆ, ಅದನ್ನು ಬಂದಿದೆ ಪತ್ರಿಕೆಯಲ್ಲಿ. ಯಾರು ಹೇಳಿರೋದು? ಈ ರಾಜ್ಯದ ಘನವೆತ್ತ ಮುಖ್ಯಮಂತ್ರಿಗಳು. ಯಾರು ಈ ರಾಜ್ಯವನ್ನ ಕಾಪಾಡಬೇಕಾಗಿತ್ತು, ಆ ಕಾಪಾಡುವಂತ ಆ ದಂಡ ಇರುವಂತ ದಂಡನಾಯಕ ಅವ್ರ ಬಾಯಲ್ಲೇ ಬಂದಿದೆ ಈ ಪೊಲೀಸ್ ಇಲಾಖೆ ನಾಲಾಯಕ್ ಅಂತ ಹೇಳ್ಬಿಟ್ಟು. ಅಧ್ಯಕ್ಷರು, ಒಂದೇ ಒಂದು ವರ್ಡ್ ನಾನು ಹೇಳ್ತೀನಿ ನಿಮ್ಗೆ. ಜನಾರ್ದನ್ ರೆಡ್ಡಿ ಮನೆ ಮೇಲೆ ದಾಳಿ ಆಯ್ತು. ಜನಾರ್ದನ್ ರೆಡ್ಡಿ ಮನೆ ಮುಂದೆ ಹೇಳಿಕೆ, ಮಾಧ್ಯಮದ ಹೇಳಿಕೆ ಬಂದಿರೋದು ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿದೆ. ನನ್ನ ಹತ್ರ ವಿಡಿಯೋನು ಇದೆ, ಕೊಡ್ತೀನಿ ಬೇಕಾದ್ರೆ ನಿಮ್ಗೆ ಕೇಳಿದ್ರೆ. ಭರತ್ ರೆಡ್ಡಿ ಹೇಳಿಕೆ ಮಾಧ್ಯಮ, ಕೊಲ್ಲಲು ಸಾವಿರಾರು ದಾರಿಗಳಿವೆ, ಒಬ್ಬ ಶಾಸಕರು ಹೇಳಿರೋದು. ಕೊಲ್ಲಲು ಸಾವಿರ ದಾರಿಗಳಿವೆ, ಇಲ್ಲಿಗೆ ಬಂದು ಏನೂ ಮಾಡಬೇಕಾಗಿಲ್ಲ. ವಾಲ್ಮೀಕಿ ಅಜ್ಜನ ಕಾರ್ಯಕ್ರಮ ಇಲ್ಲದಿದ್ದರೆ ಅವರ ಮನೆಯನ್ನು ಸುಟ್ಟು ಹಾಕುತ್ತಿದ್ದೆ. ಇಲ್ಲಿ 5-6 ಸಾವಿರ ಜನ ನನ್ನವರು ಬಂದಿದ್ದಾರೆ. ನಾನು ಅಂದುಕೊಂಡರೆ 5 ನಿಮಿಷದಲ್ಲಿ ಬಳ್ಳಾರಿಯನ್ನ ಭಸ್ಮ ಮಾಡಬಲ್ಲೆ. ಇದು ಬಂದಿರೋದು. ನಾನೇನ ಸುಳ್ಳು ಹೇಳ್ತೀನಿ ಅಂದ್ರೆ ನೋಡಿ, ಆಡಿಯೋ ಇದೆ, ಹಾಕಿ ತೋರಿಸಿ. ಏನ್ ತಪ್ಪಿದ್ರೆ ನನ್ನ ಮೇಲೆ, ಮೊನ್ನೆನೂ ಹೇಳಿದ್ದೀನಿ, ತಪ್ಪಿದ್ರೆ ನನ್ನ ಮೇಲೆ ಕ್ರಮ ತೆಗೆದುಕೊಳ್ಳಿ ಬೇಕಾದ್ರೆ. ವಿಡಿಯೋ ನಡೆದಂತ ಘಟನೆ, ಅವ್ರು ಕೊಟ್ಟಿರೋ ಹೇಳಿಕೆ ಬೇಕಾದ್ರೆ ಇದು ಫೋರೆನ್ಸಿಕ್ ಕಳಿಸಿ ಬೇಕಾದ್ರೆ. ಅಂದ್ರೆ ಇವರು ಚುನಾಯಿತ ಪ್ರತಿನಿಧಿನೋ ಏನ್ ಭಯೋತ್ಪಾದಕರೋನೋ? ಈ ಕಾಯ್ದೆ ಬೇರೆ ಇನ್ನೂ ಸೈನ್ ಆಗಿಲ್ಲ. ಸ್ಟೇಟ್ಮೆಂಟ್ ಹೇಳಿರೋದು ಇಲ್ಲೇ ಇದೆ, ನಾನು ಕೊಟ್ಟಿದ್ದೀನಿ. ಗೃಹ ಸಚಿವರು ಹೇಳಿ ಅದನ್ನ ಸುಳ್ಳು ಅಂತ ಹೇಳಿದ್ರೆ ನಾನು ಇಲ್ಲೇ ಕ್ಷಮಾಪಣೆ ಕೇಳ್ಬಿಡ್ತೀನಿ ಬೇಕಾದ್ರೆ, ಸದನದಲ್ಲೇ ನಾನು ಕ್ಷಮಾಪಣೆ ಕೇಳ್ತೀನಿ. ಒಬ್ಬ ಚುನಾಯಿತ ಪ್ರತಿನಿಧಿ ಈ ತರ ಭೂಗತ ಲೋಕದ ವ್ಯಕ್ತಿಗಳು ಮಾತಾಡೋ ತರ ಮಾತಾಡಿದ್ರೆ ಕಾನೂನು ಸುವ್ಯವಸ್ಥೆ ಇದೆಯಾ ಅಂತ. ನಮ್ಮ ಇವರು DK Shivakumar ಅವರು ಅಲ್ಲೋಗಿ ಹೇಳ್ತಾರೆ, ನಾನು ಪೂರ್ತಿ ನಿನ್ಗೆ ಬೆಂಬಲ ಇದ್ದೀನಿ ಅಂತ. ಯಾರಿಗೆ? ಇವ್ರಿಗೆ. ಬಳ್ಳಾರಿನ ನಾನು 5 ನಿಮಿಷದಲ್ಲಿ ಸುಟ್ಟಾಕ್ತೀನಿ ಅನ್ನೋರ್ಗೆ ನಮ್ಮ DK Shivakumar ಅವರು ಹೋಗಿ ನಿನ್ಗೆ ಪೂರ್ತಿ ಬೆಂಬಲ ಅಂತಾರೆ. ಏನ್ ಸರ್ಕಾರ ಅಂತಾರೆ ಇದನ್ನ?
ಸರ್ಕಾರದ ನಡೆನ ಮಂತ್ರಿಗಳಾಗಿ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆಯವ್ರು ಮಾತಾಡ್ಬೋದು, ಮಾತಾಡ್ತಾರೆ, ಬೇರೆ ಬೇರೆ ಆದಿ ಬೀದಿಗಳಲ್ಲಿ ಮಾತಾಡಿದ್ದಾರೆ. ಆದ್ರೆ ಒಬ್ಬ ಜವಾಬ್ದಾರಿ ಸಂವಿಧಾನದತ್ತವಾಗಿ ಒಂದು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿ ನಾನು ಈ ಸಂವಿಧಾನವನ್ನ ರಕ್ಷಣೆ ಮಾಡ್ತೀನಿ ಅಂತ ಗವರ್ನರ್ ಮುಂದೆ ನಾವು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ನಾವು ಮಾಡಿಲ್ಲ. ನಾವು ಬೇಡ ಅಂದ್ರೂ ನೀವು ಬಿಡಲ್ಲ. ಪ್ರತಿ ಅಧಿವೇಶನದಲ್ಲೂ ನೀವು ನಮ್ಗೆ ಕೊಟ್ಟು ಓದಿಸಿ ಓದಿಸಿ ಸಂವಿಧಾನ ಸಂವಿಧಾನ ಸಂವಿಧಾನ, ಗೌರವ ಗೌರವ. ಇದೇನಾ ಗೌರವ? ಒಬ್ಬ ಮಂತ್ರಿ ಹೋಗಿ ನಾನು ಬೆಂಬಲ ಮಾಡ್ತೀನಿ ಅಂತ, ಯಾರು ಬಳ್ಳಾರಿನ ಸುಟ್ಟಾಕ್ತೀನಿ ಅಂದರು ಅವ್ರು ಬೆಂಬಲ ಮಾಡ್ತೀನಿ ಅಂತಾರೆ. ಗುಂಡ ಈಗ ಗುಂಡು ಆರ್ಸ್ದವ್ರ ಮನೆಗೆ ಹೋಗ್ಬೇಕು, ಗುಂಡು ಬಿದ್ದವ್ರ ಮನೆಗೆ ಹೋಗ್ಬೇಕು. ಪರಮೇಶ್ವರ್ ಅವ್ರೆ, ಗುಂಡು ಏಟ್ ತಿಂದು ಯಾರು ಗುಂಡನ ದಾಳಿ ಮಾಡಿದ್ರು ಮನೆ, ಅವ್ರ ಮನೆಗೆ ಯಾರು ಹೋಗ್ಲಿಲ್ಲ. ಅವ್ರ ಮನೆಗೆ ಹೋಗ್ತಾರೆ ವರದಿ ತಗೊಳಕ್ಕೆ. ಅಂದ್ರೆ ಇಲ್ಲಿ ಅಲ್ಲಿನ DYSP ಇದಾರಲ್ಲ, ಪಕ್ಕಾ ಫ್ರಾಡ್ ತರ ಮಾಡಿದ ನಾವು. ಹೌದು, ಯಾವತ್ತು ಮೆರವಣಿಗೆ ಬಂತು 5 ನಿಮಿಷದ ಕೆಲಸ ಅದನ್ನ ತಡಿಯಕ್ಕೆ, 5 ನಿಮಿಷದ ಕೆಲಸ. ನಾನು ಹೋಗಿದ್ದೆ ಅಲ್ಲಿ. ಅಲ್ಲಿ ಸ್ಟ್ಯಾಚ್ಯೂ ಇರೋದಕ್ಕೂ ಜನಾರ್ದನ್ ರೆಡ್ಡಿ ಮನೆ ಇರೋದಕ್ಕೂ 1 ಕಿಲೋಮೀಟರ್ ಆಗ್ತತೆ. 1 ಕಿಲೋಮೀಟರ್, 1 ಕಿಲೋಮೀಟರ್ ಆಗ್ತತೆ. ಅವಶ್ಯಕತೆನೇ ಇಲ್ಲ. ಬ್ಯಾನರ್ ಎಲ್ಲಿ ಕಟ್ಬೇಕು ಅಲ್ಲಿ ಕಟ್ಬೋದು, ಇಲ್ಲ ಸುತ್ತಮುತ್ತನೂ ಕಟ್ಬೋದಾಯ್ತು. ಇಲ್ಲೇ ಬಂದು ಕಟ್ಬೇಕು ಅವ್ರ ಮನೆ ಬಾಗಿಲಿಗೆ ಅಂತ ಏನು ಇರ್ಲಿಲ್ಲ. ಈ ತರ ಬ್ಯಾನರ್ ಕಟ್ಟಿದಲ್ದಿರ ನನ್ನ ಪೊಲೀಸ್ ಇದೆ ರಿಪೋರ್ಟ್ ಅಲ್ಲೇ ಇದೆ ನನ್ನ ಹತ್ರ ಪೊಲೀಸ್ ರಿಪೋರ್ಟು. ಯಾರು ಇವರು MLA Bharat Reddy ಅವರು ಪೊಲೀಸ್ ರಿಪೋರ್ಟ್ ಅಲ್ಲಿ ಪೊಲೀಸ್ ಮಹಾಜರ್ ಮಾಡಿದ್ದಾರೆ. 1,000 ಅವ್ರು ಹಾಕಿರೋದು, 1,000 ಜನಗಳನ್ನ ಕರ್ಕೊಂಡ್ಬಂದು ಜನಾರ್ದನ್ ರೆಡ್ಡಿ ಮನೆ ಮೇಲೆ ಅಟ್ಯಾಕ್ ಮಾಡಿದ್ರು ಅಂತ ಪೊಲೀಸ್ ರಿಪೋರ್ಟ್ ಅಲ್ಲಿ ಇದೆ. ಪೊಲೀಸ್ ರಿಪೋರ್ಟ್ ಅಲ್ಲಿ ಕೊಟ್ಟಿದ್ದಾರೆ. ನಾನು ನೋಡಿದೆ, ಪೊಲೀಸರ ಮಹಾಜರು ಅಂತಾನೆ ಬರ್ದಿದ್ದಾರೆ. ಅದ್ರ ಪೊಲೀಸ್ ಮಹಾಜರು ಅಂತ ಬರ್ದಿದ್ದಾರೆ. ಅವ್ರ ಮೇಲೆ ಏನ್ ಕ್ರಮ ತೆಗೆದುಕೊಂಡ್ರಿ? ಏನು ಇಲ್ಲ. ನೀವು ಯಾರು ಗುಂಡಾರಿಸಿದ್ರೋ ಅವ್ರ ಮೇಲೆ ಇಮಿಡಿಯೇಟ್ FIR ಆಗ್ಲಿಲ್ಲ. ನೀವು ನೋಟ್ ಮಾಡಿ ಸುನೀಲ್, ಯಾರು ಗುಂಡು ಆರಿಸಿದ್ರೋ ಅವ್ರ ಮೇಲೆ ಇಮಿಡಿಯೇಟ್ FIR ಆಗ್ಲಿಲ್ಲ. ಜನಾರ್ದನ್ ರೆಡ್ಡಿ ಮೇಲೆ ಇಮಿಡಿಯೇಟ್ FIR, immediate 1 hour ಅಲ್ಲಿ ಜನಾರ್ದನ್ ರೆಡ್ಡಿ ಶ್ರೀರಾಮನ್ ಮೇಲೆ ಕೊಲೆ ಆಪಾದನೆ. ನಾವು ಕೇಳಿದ್ರಿ ಗುಂಡಾರಿದ್ದೆಲ್ಲಿಂದ ಗುಂಡಾರಿದ್ದೆಲ್ಲಿಂದ ಅಂತ, ಒಬ್ರು ಹೇಳಲೇ ಇಲ್ಲ. ಆ ಪೊಲೀಸ್ಗೆ ನಾನು ಫೋನ್ ಮಾಡಿದೆ, SPಗೆ, ಯಾರನ್ನ ಸಸ್ಪೆಂಡ್ ಮಾಡಿದ್ರಲ್ಲ SPಗೆ ನಾನು ಫೋನ್ ಮಾಡಿದೆ ಅಂತ. ಅವ್ರು ಹೇಳಿದ್ರು ನಿಜ ಸಂಗತಿ ಏನಾಗಿದೆ ಅನ್ನೋದನ್ನ ನನ್ಗೆ ಹೇಳಿದ್ರು ಅವರು. ನಿಜ ಸಂಗತಿ ಏನಾಗಿದೆ ಅನ್ನೋದನ್ನ ಹೇಳಿದ್ರು ಅವರು. ಈ ತರ ಗುಂಡು ಇಲ್ಲಿಂದ ಹಾರಿದೆ ಸರ್, ಅವರು ಕಾಲಿಂದ ಕಾಲೇನೋ ಸಾಕ್ಸ್ ಇಟ್ಟು ಇದು ಶೂ ಇಟ್ಕೊಂಡಿರ್ತಾರಂತೆ, ಆ ತರ ಹಿಂಗೆ ಹೇಳೋದು ಹತ್ತಿದ ತಕ್ಷಣನೇ ಅದು ಫೈರ್ ಆಯ್ತು ಸರ್, ಗುಂಡಾರಿ ಅವನು ಕಾಂಗ್ರೆಸ್ ಕಾರ್ಯಕರ್ತ ಸತ್ತೋದ.
ಅದನ್ನ ಹೇಳಕ್ಕೆ 3 ಡೇಸ್ ತಗೊಂಡಿದ್ದಾರೆ. ಗುಂಡು ಆರಿರೋದ್ನ ಯಾರು ಅಂತ ಹೇಳಕ್ಕೆ 3 ಡೇಸ್. ಅದಕ್ ಮುಂಚೆ ನಮ್ಮ ಈ ಮಾಧ್ಯಮದವ್ರು ಇದಾರಲ್ಲ, ಬೆಳಗ್ಗೆನೆ ಹಾಕ್ಬಿಟ್ಟು ತೋರಿಸ್ತರು, ಡಕ್ ಟಪ್ ಅನ್ನೋದು, ಅದು ಅವನ್ ಸಾಯೋದು, ಬಿದೋಗೋದು. ಬೆಳಗ್ಗೆಯಿಂದ ನೋಡಿ ನೋಡಿ 1000 ಸರಿ ನೋಡ್ಬಿಟ್ಟಿದ್ದೀರಿ, ಎಲ್ಲಾ ಮಾಧ್ಯಮದಲ್ಲೂ ಬಂದ್ಬಿಟ್ಟಿದೆ. ಪೊಲೀಸರು ಕಣ್ಣೇ ಕಾಣಿಸಲ್ಲ. ಯಾಕಪ್ಪ ಹಿಂಗ್ ಸುಳ್ಳಾಗ್ತಾ ಇದ್ದೀರಾ ಅಂತ ಮಾಧ್ಯಮದವ್ರನ್ನೂ ಕೇಳಿಲ್ಲ. 3 ದಿನ ಆದ್ಮೇಲೆ ಹೇಳಿದ್ರು ಗುಂಡು ಅಚಾನಕ್ ಆಗಿ ಆರ್ಬಿಡ್ತಂತೆ. ಜನಾರ್ದನ್ ಅಚಾನಕ್ ಆರಿದ್ರೆ ಜನಾರ್ದನ್ ರೆಡ್ಡಿ ಮನೆ ಮೇಲೆ ಯಾಕೆ ಆರ್ಬೇಕಾಯ್ತು ಗುಂಡು? ಅವ್ರ ಮನೆ ಗ್ಲಾಸ್ಗಳಿಗೆಲ್ಲ ಆ ರೀತಿ ಯಾಕೆ ಆರ್ಬೇಕಾಯ್ತು?